ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಧನಸ್ಸು ರಾಶಿಯವರು ಯಾವ ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆದರೆ ಅನ್ಯೋನ್ಯವಾಗಿ ಇರ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಚಾರವಾಗಿ ಸಂಬಂಧಿಸಿದ ಮಾಹಿತಿಗಳನ್ನು ನೀವು ನೋಡಿಕೊಂಡು ನಿರ್ಣಯ ತೆಗೆದುಕೊಂಬೋದು ಭಾಳ ಒಳ್ಳೆಯದು. ಧನಸ್ಸು ರಾಶಿಯವರಿಗೆ ಧನಸ್ಸು ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗಲಿಕ್ಕೆ ಅವಕಾಶ ಇದೆ. ಒಂದೇ ರಾಶಿ, ಒಂದೇ ಮನಸ್ಥಿತಿ, ಹಾಗಾಗಿ ಈ ರಾಶಿಯವ್ರನ್ನ ಮದುವೆ ಆಗೋದು ಭಾಳ ಉತ್ತಮ. ಒಂದೇ ಗ್ರಹಾಧಿಪತಿ ಆಗೋದ್ರಿಂದ ತೊಂದರೆ ಇರೋದಿಲ್ಲ. ಇನ್ನು ಈ ರಾಶಿಯವರು ಮಕರ ರಾಶಿಯವ್ರನ್ನೂ ಸಹ ಮದುವೆ ಆಗ್ಬೋದು. ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು, ಧನಸ್ಸು ರಾಶಿಯ ಅಧಿಪತಿ ಗುರು ಭಗವಾನರಾಗಿರೋದ್ರಿಂದ ಎರಡೂ ಗ್ರಹಗಳಿಗೂ ಮಿತ್ರತ್ವ ಇರೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆಗೋದ್ರಿಂದಲೂ ಸಹ ಅನ್ಯೋನ್ಯತೆ ಇರ್ತತೆ ಅಂತಕ್ಕಂಥದ್ದಾಗಿ ನಾವು ತಿಳಿಬಹುದಾಗಿದೆ. ಇನ್ನು ಈ ಧನಸ್ಸು ರಾಶಿಯವರು ಕುಂಭ ರಾಶಿಯವ್ರನ್ನೂ ಸಹ ವಿವಾಹ ಆಗ್ಬೋದು. ಈ ರಾಶಿಯ ಅಧಿಪತಿ ಶನಿ ಭಗವಾನರಾಗಿರೋದ್ರಿಂದ, ಗುರು ಮತ್ತು ಶನಿ ಭಗವಾನರು ಮಿತ್ರ ಗ್ರಹಗಳಾಗಿರೋದ್ರಿಂದ ಈ ರಾಶಿಯವ್ರನ್ನು ಮದುವೆ ಆಗೋದ್ರಿಂದ ಇವರ ಜೀವನದಲ್ಲಿ ಅನ್ಯೋನ್ಯತೆ ಜಾಸ್ತಿ ಇರ್ತತೆ. ಹಾಗಾಗಿ ಮದುವೆ ಆಗಲಿಕ್ಕೆ ಅವಕಾಶಗಳು ಇದೆ. ಇನ್ನು ಧನಸ್ಸು ರಾಶಿಯವರು ಮೀನ ರಾಶಿಯವ್ರನ್ನೂ ಸಹ ಮದುವೆ ಆಗ್ಬೋದು. ಮೀನ ರಾಶಿಯ ಗ್ರಹಾಧಿಪತಿ ಗುರು, ಧನಸ್ಸು ರಾಶಿಯ ಗ್ರಹಾಧಿಪತಿ ಗುರು ಇಬ್ಬರು ಒಬ್ಬರೇ ಗ್ರಹಾಧಿಪತಿ ಆಗಿರೋದ್ರಿಂದ ಗ್ರಹ ಮೈತ್ರಿಕೂಟ ಬರೋದ್ರಿಂದ ಈ ರಾಶಿಯವರನ್ನು ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗೋದ್ರಲ್ಲಿ ಅನ್ಯೋನ್ಯತೆ ಇರ್ತತೆ. ಅವರ ದಾಂಪತ್ಯ ಜೀವನದಲ್ಲಿಯೂ ಸಹ ನೆಮ್ಮದಿ ಇರ್ತದೆ ಅಂತಕ್ಕಂಥದ್ದಾಗಿ ತಿಳಿಯಬಹುದಾಗಿದೆ. ಇನ್ನು ಈ ಧನಸ್ಸು ರಾಶಿಯವರು ಮೇಷರಾಶಿಯವ್ರನ್ನೂ ಸಹ ಮದುವೆ ಆಗ್ಬೋದು. ಮೇಷರಾಶಿಯ ಅಧಿಪತಿಯಾದಂಥ ಕುಜ, ಧನಸ್ಸು ಮತ್ತು ರಾಶಿಯ ಅಧಿಪತಿಯಾದಂಥ ಗುರು ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಮತ್ತು ಎರಡೂ ರಾಶಿಗಳು ಪುರುಷ ಸ್ವಭಾವದ ರಾಶಿಗಳಾಗಿರೋದ್ರಿಂದ ಈ ರಾಶಿಯವ್ರನ್ನು ಮದುವೆ ಆಗೋದ್ರಿಂದಲೂ ಇವರ ಜೀವನದಲ್ಲಿ ಅನ್ಯೋನ್ಯತೆ ಇರ್ತತೆ, ನೆಮ್ಮದಿ ಇರ್ತತೆ. ಏನೇ ಸಮಸ್ಯೆಗಳು ಬಂದರೂ ಸಹ ಹೊಂದಾಣಿಕೆ ಇರುತ್ತೆ ಅಂತಕ್ಕಂಥದ್ದಾಗಿ ನಾವು ತಿಳಿಯಬಹುದಾಗಿದೆ. ಇನ್ನು ಈ ಧನಸ್ಸು ರಾಶಿಯವರು ವೃಷಭ ರಾಶಿಯವ್ರನ್ನ ಮದುವೆ ಆಗುವ ಹಾಗಿಲ್ಲ. ವೃಷಭ ರಾಶಿಯ ಅಧಿಪತಿ ಶುಕ್ರ, ಧನಸ್ಸು ರಾಶಿಯ ಅಧಿಪತಿ ಗುರು ಇಬ್ಬರು ಶತ್ರುಗ್ರಹಗಳಾಗಿರೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆದರೆ ನೆಮ್ಮದಿ, ಸಂತೋಷ ಕಡಿಮೆ ಇರ್ತದೆ. ಎರಡು ಶುಭ ಗ್ರಹಗಳಾದರೂ ಸಹ ಅಷ್ಟೊಂದು ಅನ್ಯೋನ್ಯತೆ ಮಾನಸಿಕವಾಗಿ ಬರೋದಿಲ್ಲ. ಗ್ರಹ ಮೈತ್ರಿಕೂಟದಲ್ಲಿ ಈ ಎರಡು ಗ್ರಹಗಳು ಶತ್ರುಗ್ರಹಗಳಾಗಿರೋದ್ರಿಂದ ವಿವಾಹಕ್ಕೆ ಅಷ್ಟೊಂದು ಉತ್ತಮ ಅಲ್ಲ.
ಇನ್ನು ಈ ಧನಸ್ಸು ರಾಶಿಯವರು ಮಿಥುನ ರಾಶಿಯವ್ರನ್ನೂ ಸಹ ಮದುವೆ ಆಗುವಾಗಿಲ್ಲ. ಮಿಥುನ ರಾಶಿಯ ಗ್ರಹಾಧಿಪತಿ ಬುಧ ಮತ್ತು ಧನಸ್ಸು ರಾಶಿಯ ಅಧಿಪತಿಯಾದಂಥ ಗುರು ಇಬ್ಬರು ಶತ್ರುಗ್ರಹಗಳಾಗಿರೋದ್ರಿಂದ ಈ ರಾಶಿಯವ್ರನ್ನೂ ಸಹ ಮದುವೆ ಆಗುವಾಗಿಲ್ಲ. ಇನ್ನು ಈ ಧನಸ್ಸು ರಾಶಿಯ ಗ್ರಹಾಧಿಪತಿ ಗುರು ಆಗಿರೋದ್ರಿಂದ ಧನಸ್ಸು ರಾಶಿಯವರು ಕಟಕ ರಾಶಿಯವ್ರನ್ನ ಮದುವೆ ಆಗ್ಬೋದು. ಚಂದ್ರ ಮತ್ತು ಗುರು ಮಿತ್ರಗ್ರಹಗಳು. ಆದರೆ ಷಷ್ಟಾಷ್ಟಕ ದೋಷ ಕಂಡುಬರುವ ಸಾಧ್ಯತೆಗಳಿರೋದ್ರಿಂದ ಯೋಚಿಸಿ ಸರಿಯಾದ ನಿರ್ಣಯಗಳನ್ನು ತೆಗೆದುಕೊಂಡು ಮದುವೆ ಆಗೋದು ಬಹಳ ಒಳ್ಳೆಯದು. ಇನ್ನು ಈ ಧನಸ್ಸು ರಾಶಿಯವರು ಸಿಂಹ ರಾಶಿಯವ್ರನ್ನೂ ಸಹ ಮದುವೆ ಆಗ್ಬೋದು. ಸಿಂಹ ರಾಶಿಯ ಅಧಿಪತಿಯಾದಂಥ ರವಿ, ಧನಸ್ಸು ರಾಶಿಯ ಅಧಿಪತಿಯಾದಂಥ ಗುರು ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ, ಸಂತೋಷ ಜಾಸ್ತಿ ಇರ್ತದೆ. ಏನೇ ಸಮಸ್ಯೆಗಳು ಬಂದರೂ ಸಹ ಪರಿಹಾರ ಮಾಡ್ಕೊಳ್ತಕ್ಕಂಥ ಒಂದು ಶಕ್ತಿ ಚೈತನ್ಯ ಇವರಲ್ಲಿ ಇರೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆಗೋದ್ರಿಂದಲೂ ಉತ್ತಮವಾದಂಥ ದಾಂಪತ್ಯ ಜೀವನ ಇರುತ್ತೆ. ಇನ್ನು ಈ ಧನಸ್ಸು ರಾಶಿಯವರು ಕನ್ಯಾ ರಾಶಿಯವ್ರನ್ನ ಮದುವೆ ಆಗುವಾಗಿಲ್ಲ. ಕನ್ಯಾ ರಾಶಿಯ ಅಧಿಪತಿಯಾದಂಥ ಬುಧ ಮತ್ತು ಧನಸ್ಸು ರಾಶಿಯ ಅಧಿಪತಿಯಾದಂಥ ಗುರು ಇಬ್ಬರು ಶತ್ರುಗ್ರಹಗಳಾಗಿರೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆಗೋದು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ದಿನೇ ದಿನೇ ಏನೇ ಮಾತಾಡ್ಲಿಕ್ಕೋದ್ರು ಏನಾದರೂ ಸಮಸ್ಯೆಗಳು ಬಂದರೆ ಶತ್ರುತ್ವದ ಮನೋಭಾವ ಬರೋದ್ರಿಂದ, ಗ್ರಹ ಮೈತ್ರಿಕೂಟದಲ್ಲಿ ಶತ್ರುಗ್ರಹಗಳಾಗಿರೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆಗೋದು ಅಷ್ಟೊಂದು ಉತ್ತಮ ಅಲ್ಲ. ಇನ್ನು ಇದೇ ಧನಸ್ಸು ರಾಶಿಯವರು ತುಲಾ ರಾಶಿಯವ್ರನ್ನೂ ಸಹ ಮದುವೆ ಆಗಿಲ್ಲ. ತುಲಾ ರಾಶಿಯ ಅಧಿಪತಿಯಾದಂಥ ಶುಕ್ರ ಮತ್ತು ಧನಸ್ಸು ರಾಶಿಯ ಅಧಿಪತಿಯಾದಂಥ ಗುರು ಇಬ್ಬರು ಶತ್ರುಗ್ರಹಗಳಾಗಿರೋದ್ರಿಂದ ಮದುವೆ ಆದರೆ ಜೀವನದಲ್ಲಿ ಅಷ್ಟೊಂದು ನೆಮ್ಮದಿ, ಸಂತೃಪ್ತಿ ಇರೋದಿಲ್ಲ. ಮನಸ್ತಾಪ ಅಥವಾ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಬರದೇ ಇರೋದಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಈ ರಾಶಿ ಉತ್ತಮ ಅಲ್ಲ. ಇನ್ನು ಧನಸ್ಸು ರಾಶಿಯವರು ವೃಶ್ಚಿಕ ರಾಶಿಯವ್ರನ್ನ ಮದುವೆ ಆಗ್ಬೋದು. ವೃಶ್ಚಿಕ ರಾಶಿಯ ಅಧಿಪತಿಯಾದಂಥ ಕುಜ ಮತ್ತು ಧನಸ್ಸು ರಾಶಿಯ ಅಧಿಪತಿಯಾದಂಥ ಗುರು ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆ ಬರ್ತದೆ. ಹಾಗೆ ಏನೇ ಸಮಸ್ಯೆಗಳು ಇವರ ಜೀವನದಲ್ಲಿ ಬಂದರೂ ಸಹ ಅದನ್ನು ಪರಿಹರಿಸಿಕೊಂಡು ಮುಂದೆ ಹೋಗ್ತಕ್ಕಂಥ ಒಂದು ವ್ಯಕ್ತಿತ್ವ ಇವರಲ್ಲಿ ನಿರ್ಮಾಣ ಆಗುತ್ತೆ. ವೀಕ್ಷಕರೇ, ಇಲ್ಲಿ ಮದುವೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕುಜದೋಷ, ಮಾಂಗಲ್ಯ ದೋಷ, ಸಂತಾನ ದೋಷಗಳನ್ನು ಪರಿಶೀಲನೆ ಮಾಡಿ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಂಡು ಮದುವೆ ಆಗೋದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.